BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಏನು ಈಗ SIT ತನಿಖೆ ಆಗ್ತಾ ಇದೆ, ಅದಕ್ಕೆ ನಾವು ಧಾರವಾಡ ಜಿಲ್ಲೆಯಿಂದ ಸ್ವಾಗತ ಮಾಡ್ತೀವಿ. ಯಾಕಂತ ಹೇಳಿದರೆ SIT ತನಿಖೆಯಿಂದ ಸತ್ಯ ಹೊರಗೆ ಬರುತ್ತೆ ಅನ್ನೋದು ವಿಶ್ವಾಸ ನಮಗಿದೆ. ಇದು ಮೊದಲೇ ಆಗಬೇಕಾಗಿತ್ತು. ಈಗ ಯೂಟ್ಯೂಬರು ಚಾನಲ್ಗಳಲ್ಲಿ ಮಾತ್ರ ಇದು ಅಪಪ್ರಚಾರ ಆಗ್ತಾ ಇದೆ, ಬೇರೆ ಎಲ್ಲೂ ಇಲ್ಲ. ಯಾಕಂತ ಹೇಳಿದರೆ ಸರ್ಕಾರ ಆಗಲಿ, ಎಲ್ಲ ಭಕ್ತರಾಗಲಿ, ಎಲ್ಲರೂ ಧರ್ಮದ ಬಗ್ಗೆ ನಮ್ಗೆ ವಿಶ್ವಾಸ ಇದೆ. ಇದು ತನಿಖೆಯಲ್ಲಿ ಸತ್ಯಾಸತ್ಯತೆ ಹೊರಗೆ ಬರುತ್ತೆ, ಜಯ ಆಗತ್ತೆ ಅಂತ ಹೇಳಿ ನಮ್ಮ ಅಭಿಪ್ರಾಯ ಇದೆ. ನಾವು SIT ತನಿಖೆ ಬಗ್ಗೆ ಯಾವುದು ಇದಿಲ್ಲ. ಯಾಕಂತ ಹೇಳಿದರೆ ದೇವಮಾನವರನ್ನ ಅವರು ನಕಲಿ ದೇವಮಾನವ ಅಂತೇಳಿ ಏನು ಯೂಟ್ಯೂಬರೆಲ್ಲ ಆಗ್ತಾಯಿದ್ರೆ ಇದನ್ನು ನಾವು ಖಂಡಿಸ್ತೀವಿ. ಯಾಕಂತ ಹೇಳಿದ್ರೆ ನಾವು ಹುಟ್ಟಿದಾಗಿಂದ ಧರ್ಮಸ್ಥಳ ಭಕ್ತರು, ನಾವು ಅಲ್ಲಿಗೆ ಧರ್ಮದ ಬಗ್ಗೆ ನಾವು ನಡ್ಕೊಂಡವರು, ಅಲ್ಲಿನ ಬಗ್ಗೆ ನಮ್ಗೆ ಗೊತ್ತಿದೆ. ಸುಮ್ಮನೆ ಅಪಪ್ರಚಾರ ಬೇಡ. ಅಪಪ್ರಚಾರ ಆದರೆ ಅಷ್ಟೇ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ. SIT ತನಿಖೆಯಲ್ಲಿ ಆಗೋವರೆಗಾರು ಇದನ್ನೆಲ್ಲ ನಿಲ್ಬೇಕು ಅನ್ನೋದು ನಮ್ಮ ಭಾವನೆ. ಮುಂದೆ ಉಗ್ರ ಹೋರಾಟ ಮಾಡ್ತೀವಿ. ಯೂಟ್ಯೂಬರ್ ಚಾನಲ್ ಮೇಲೆ ನಾವು ಕೇಸ್ ರಿಜಿಸ್ಟರ್ ಕೂಡ ಮಾಡ್ಬೇಕಂತ ಇದ್ದೀವಿ. ಯಾಕಂತ ಹೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರು ಬರೀ ಧರ್ಮಸ್ಥಳಕ್ಕಷ್ಟೇ ಸೀಮಿತ ಇಲ್ಲ, ರಾಜ್ಯ ಸ್ಟೇಟ್ ಎಲ್ಲ ಕಡೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಮಹಿಳಾ ಸಬಲೀಕರಣ ಇರ್ಬೋದು, ಬಡ ಮಕ್ಕಳಿಗೆ, ಹೆಣ್ಣು ಮಕ್ಕಳು ಕಣ್ಣೀರು ವರ್ಷದಲ್ಲಿ ಮುಖ್ಯ ಪಾತ್ರ ಇದೆ. ಅವರು ಅನೇಕ ಹಿಂದೂ ದೇವಾಲಯಗಳಿಗೆ, ಕೆರೆಗಳಿಗೆ ನಾವೇ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷ ಆದಾಗ ನಮ್ಮ ವಸಂತ ಅರ್ಕಾಚಾರ್ಯರು ನಾವು ಎಲ್ಲ ಇಲ್ಲಿ ಸಂಘಟನೆ ಮಾಡ್ಕೊಂಡು ಒಂದು ಹಿಂದೂ ದೇವಾಲಯಗಳು ಬಿಟ್ಟಿಲ್ಲ, ಒಂದು ಹಾಳಾಗಿರೋ ಇದು ಕೆರೆಗಳು ಬಿಟ್ಟಿಲ್ಲ, ಎಲ್ಲ ನಾವು ಸಬಲೀಕರಣ ಮಾಡಿ ಎಲ್ಲ ಒಳ್ಳೇದು ಮಾಡಿದ್ದೀವಿ. ಅವರು ಬರೀ ಧರ್ಮಸ್ಥಳಕ್ಕೆ ಸೀಮಿತ ಆಗಿಲ್ಲ, ಅವರು ಸ್ಟೇಟ್ ರಾಜ್ಯಾದ್ಯಂತ ಎಲ್ಲ ಕಡೆನೂ ಕೆಲಸ ನಡೀತಾ ಇದೆ ಧರ್ಮದ್ದು. ಧರ್ಮಸ್ಥಳ ಧರ್ಮ ಅಲ್ಲಿದ್ರು ಕೂಡ ಧರ್ಮಸ್ಥಳದ ಕೆಲಸ ಮನೆ ಮನೆಗೆ ಮುಟ್ಟಿದೆ ಇಲ್ಲಿ. ಹಾಗಾಗಿ ಇದು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಬೇಕಾದಷ್ಟು ಕೆಲಸಗಳಾಗಿದಾವೆ ಇಲ್ಲೆಲ್ಲ. ನಮ್ಗೆ ಕಣ್ಮುಂದೆ ಕೆಲಸಗಳಿದಾವೆ, ಅವ್ರನ್ನ ಕುಗ್ಗಿಸ್ಬಾರ್ದು. ತನಿಖೆ ಆಗಲಿ, ಅವನು ಆರೋಪಿ ಯಾರಂತ ಹೇಳಿ, ಯಾರು ಮಾಡಿದಾರೆ ಇದು, ಯಾರ್ದು ಬಾಡಿ ಅದು, ಯಾವಾಗ ತಂದ, ಯಾರು ಕಂಪ್ಲೇಂಟ್ ಮಾಡಿ, ಎಲ್ಲ ರಿಜಿಸ್ಟರ್ ಆಗಲಿ ಮಾಡಲಿ. ಅದು ಬಿಟ್ಟು ಈ ಯೂಟ್ಯೂಬರ್ಗೆ ಎಲ್ಲರೂ ನಕಲಿ ದೇವಮಾನವ ಅನ್ನೋದು, ನಮ್ಮ ಧರ್ಮದ ಬಗ್ಗೆ ಧಕ್ಕೆ ತರೋದು. ಧರ್ಮಸ್ಥಳ ಅಂತ ಹೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರು. ಯಾಕಂದ್ರೆ ಹೇಳಿದ್ರೆ ಅವ್ರು ಇರೋ ಪೀಠಕ್ಕೆ ಆ ಮಹತ್ವ ಇದೆ. ನಾವು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮಸ್ಕಾರ ಮಾಡಿದ್ರೆ ಮಂಜುನಾಥ ಸ್ವಾಮಿಗೆ ನಮಸ್ಕಾರ ಮಾಡೋದೇ ಆಗತ್ತೆ. ಅದೇ ತರ ಇರೋದು ಆ ಪೀಠದ ಮಹತ್ವನೇ ಅದು. ಅದು ಅವ್ರಿಗೆ ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ನಾವು ಭಕ್ತರಿಗೆ ಬಹಳ ಮನಸ್ಸಿಗೆ ನೋವಾಗಿದೆ, ಆಘಾತ ಆಗಿದೆ ನಮ್ಗೆಲ್ಲರಿಗೂ. ಧರ್ಮದ ಬಗ್ಗೆ ಮಾತಾಡಬಾರ್ದು, ಧರ್ಮಸ್ಥಳದ ಬಗ್ಗೆ ಮಾತಾಡಬಾರ್ದು, ಅದು ಕೇಸ್ ಬಗ್ಗೆ ಏನಿದೆ ತನಿಖೆ ಆಗಲಿ ಅನ್ನೋದು ನಮ್ಮ ಭಾವನೆ.